ಮುಪ್ಪತ್ತೊಂದನೇ ವರ್ಷದ ಅಡವೆ ನಂದಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಗೆ ಫೈನಲ್ ನಗಲೆ ಕರೆಕೆ ಜತ್ತನಲ್ಲೇರೆ. ಬಲ್ಲದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ ದೆರ್ಲು ಕೋಟಿ ಕರೆಕ್ಟ್. ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದೆರ್ಲು ಚೆನ್ನಯ್ಯ ಕರೆಕ್ಟ್. ಕೋಟಿ ಕರೆತ್ತ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದೆರ್ಲು ಗಿಡ ಬನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಚೆನ್ನಯ್ಯ ಕರೆತ ನಂದಳಿಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ ದೆರ್ಲು ಗಿಡ ಬನಾರು ಕಾವೂರು ದೋಟ ಸುದರ್ಶನ್ ರೇ. ಬಲ್ಲೆಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಲ್ದನ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಒಂದನೇ ನಂಬರ್ ದೆರ್ಲು ಚೆನ್ನಯ್ಯ ಕರೆಕ್ಟ್. ಕಲ್ಯಮಿತ್ತ ಬೆಟ್ಟು ಶ್ರೀಧರ ಪೂಜಾರನೆರ್ಲು ಕೋಟಿ ಕರೆಕ್ಟ್. ಚೆನ್ನಯ್ಯ ಕರೆತ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡ ಬೇರೆ ಮಾಸ್ತಿಕಟ್ಟೆ ಸ್ವರೂಪ್. ಕೋಟಿ ಕರೆತ ಕಲ್ಯಮಿತ್ತ ಬೆಟ್ಟು ಶ್ರೀಧರ ಪೂಜಾರನೆರ್ಲು ಗಿಡ ಬೇರೆ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್. ಅಡ್ಡಪಲಾವಿದ ವಿಭಾಗಡು ಫೈನಲ್ ಪ್ರವೇಶ ಮಲ್ದನ ನಾರಾವಿ ಯುವರಾಜ್ ಜೈನರ್ ನೆರ್ಲೆಗೆ ಚೆನ್ನಯ್ಯಕರೆ ಕೋಟಿಕರೆ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲೆಗೆ. ಚೆನ್ನ ಪಲಾಯ್ದಲ್ಲಿ ಪಲಾಯ್ ಮುಟ್ನಾರು ಭಟ್ಕಳ ಹರೀಶರು. ಕೋಟಿ ಕರೆತ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲಿನ ಪಲಾಯ್ ಮುಟ್ಟನಾರು ಸಾವ್ಯ ಗಂಗಯ್ಯ ಪೂಜಾರ್. ನಾರಾವಿ ಯುವರಾಜ್ ಜೈನರ್ ನೆರ್ಲೆಗೆ ಚೆನ್ನಯ್ಯಕರೆ ಕೋಟಿ ಕರೆತ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲೆ ಗಿಡ ಬೇರೆ ಸಾವ್ಯ ಗಂಗಯ್ಯ ಪೂಜಾರ್. ಚೆನ್ನಯ್ಯ ಕರೆತ ನಾರಾವಿ ಯುವರಾಜ್ ಜೈನರ್ ನೆರ್ಲಿನ ಪಲಾಯ್ ಮುಟ್ಟುವರು ಭಟ್ಕಳ ಹರೀಶರ್. ನಾಗರದ ಮಲ್ಲ ವಿಭಾಗಡು ಫೈನಲ್ ಪ್ರವೇಶ ಮಲ್ದನ ಬೋಳಗುತ್ತು ಸತೀಶ್ ಶೆಟ್ರನ ಒಂದನೇ ನಂಬರ್ ದರ್ಲಿಗೆ ಕೋಟಿಕರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಬಾಬು ವೆಂಕಪ್ಪಗೌಡರ ನೆರ್ಲಿಗೆ ಚೆನ್ನೈಕರೆ. ಕೋಟಿ ಕರೆತ ಬೋಳದ ಗೊತ್ತು ಸತೀಶ್ ಶೆಟ್ರನ ಒಂದನೇ ನಂಬರ್ ದರ್ಲಿನ ಗಿಡ ಬನಾರೆ ಬಾರಾಡಿ ನತೇಶರ್. ಚೆನ್ನೈ ಕರೆತ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ವೆಂಕಪ್ಪಗೌಡರ ನೆರ್ಲಿ ಗಿಡ ಕೃತಿಕ್ ಬಾಬು ವೆಂಕಪ್ಪಗೌಡರ ನೆರ್ಲಿ ಗಿಡ ಬನಾರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರ್. ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಬಾಬು ವೆಂಕಪ್ಪಗೌಡರನ್ನ ನಾಗರದ ಮಲ್ಲರ್ಲು ಕೋಟಿ ಕರೆಟ್ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂಜಿನ ನಂಬರ್ ದರ್ಲು ಬಾರಾಡಿ ನತೇಶರ್ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂಜಿನ ನಂಬರ್ ದರ್ಲು ಗಿಡ ಬೇರೆ ಚೆನ್ನೈ ಕರೆದ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಬಾಬು ವೆಂಕಪ್ಪಗೌಡರನಲ್ಲಿ ಗಿಡ ಬನಾರು ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರ್.
ನಾವೆರ್ದ ಇಲ್ಲಿ ವಿಭಾಗಡೆ ಫೈನಲ್ ಪ್ರವೇಶ ಮಲ್ದಿರಿ ಎರ್ಮಾಳ್ ಪುಚ್ಚೊಟ್ಟು ಬಿಡ ಬಾಲಚಂದ್ರ ಲೋಕಯ್ಯ ಶೆಟ್ರಲ್ಲ, ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ್ಲ. ಚೆನ್ನೈ ಕರೆ ಎರ್ಮಾಳ್ ಪುಚ್ಚೊಟ್ಟು ಬಿಡ ಬಾಲಚಂದ್ರ ಲೋಕಯ್ಯ ಶೆಟ್ರ ನೆರ್ಲೆಗೆ, ಕೋಟಿಕರೆ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲೆಗೆ. ಚೆನ್ನೈ ಕರೆತ ಎರ್ಮಾಳ್ ಪುಚ್ಚೊಟ್ಟು ಬಿಡ ಬಾಲಚಂದ್ರ ಲೋಕಯ್ಯ ಶೆಟ್ರ ನೆರ್ಲೆಗಿಡ ಬೇರೆ ನಕ್ರೆ ಪವನ್. ಕೋಟಿ ಕರೆತ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲೆಗಿಡ ಬೇರೆ ಕಕ್ಕೆಬದವ್ ಪೆರಂಗಾಲ್ ಕೃತಿಕ್ ಗೌಡರ್. ಬತ್ತನ ರಡ್ಡು ಜೊತೆ ನಾವಿರ್ದೆ ಇಲ್ಲಿ ಕರೆಕಿ ಜಪ್ಪನ ಖುಷಿಟ್ ನಮ್ಮಲ್ಲ. ಬಹುಶಃ ಬಾರ್ಯಾತ್ ಸ್ಪರ್ಧೆ ಮಲ್ತದ ಸೋತನ ದಿನಲ್ಲ ಇಪ್ಪುಂಡು, ಬಾರ್ಯಾತ್ ಸರ್ತಿ ಗೆಂದ ದಿನ ಸಂತೋಷ ನಮಕ್ ಇಪ್ಪುಂಡು. ಅಣ್ಣ ಇನಿತ ಈ ಕ್ಷಣಟ್ಟ ಇಪ್ಪುನಂಚಿನ ಆ ಖುಷಿತ್ತ ಭಾಗವಹಿಸುವಿಕೆ ನಮ್ಮ ಉಂಡು. ಚೆನ್ನೈಕರ ಎರ್ಮಾಳ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನೆರ್ಲಿಗೆ, ನಕ್ರೆ ಪವನ್ ಎರ್ಮಾಳ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನೆರ್ಲಿಗೆ ಬೇರೆ. ಕೋಟಿಕರೆ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲಿಗೆ, ಕಕ್ಕೆಪದ ಪೆರಂಗಾಲ್ ಕೃತಿಕ್ ಗೌಡರು ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲಿನ ಗಿಡ ಬೇರೆ. ನನ್ನ ಮಂಜರ್ದಾಗ್ಲಿ ಪಿರ ಬೋಲೆನಾ, ನನ್ನ ಮಂಜರ್ದಾಗ್ಲಿ ಪಿರ ಬೋಲೆ ಒಂಜಿ ಕರೆ ರಿಪೇರಿ ಆಯ್ನ.
ಪೂಜಾರಿ ಬೋಳಾರ ತ್ರಿಶಾಲ್ ಕೆ ಪೂಜಾರ ಕಣಪಲ.
ಬೋಳಾರ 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 ತ್ರಿಶಾಲ್ ಕೆ ಪೂಜಾರ ಕಣಪಳ. ಬೋಳಾರ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಕಣಪಳ.
ಸೂಡಹಳ ಮನೆ ಅಜಿತ್ ರಾಜ್ ಶೆಟ್ಟರ್ನ ಕನ್ನಪಲ ಇದೇರ್ಲು.
ಸೂಡಹಳೆ ಮನೆ ಸೂಡ ಹಳೆ ಮನೆ ಅಜಿತ್ ರಾಜ್ ಶೆಟ್ಟರ್ನ ಕಣಪಲ ಇದಿರ್ಲು. ಏರು ಸುಧಾರಣೆ ಮಲ್ಪುಡ್ ನೀನು ಈತ ಬರ್ತಾಯಿ ಬಕ್ಕಲ ಮುಪ್ಪತ್ತೊಂದನೇ ವರ್ಷದ
ಹಾ ಹಾ
ಅಡುವರಂದಿ ಕೂರ್ದ
ಹಾ
ಕೋಟಿ ಚೆನ್ನಯ ಜೋಡುಕರೆ ಕಂಬಳ ಕೂಟಡು ನಿಶಾನಿಗೆ ಏರ್ಲು ನೀರು ಪಾಡ್ದು ಜೇರು ನೀರು ತೋದು ಬಹುಮಾನ ಕೊರ್ಪನ ಒಂದು ಕಂಬಳ ಸಮಿತಿ ತೀರ್ಮಾನ ಪ್ರಕಾರ ಮುಪ್ಪತ್ತೊಂದನೇ ವರ್ಷದ ಕಣಪಲ ವಿಭಾಗದ ಒಂದನೇ ಬಹುಮಾನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನರ್ಲಿಗೆ.
ಹಾ ಇಜ್ಜಿ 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 ಹಾ ಏರಿಗೆ ಹಾ
ಕಣಪಲ ವಿಭಾಗದ ಎರಡನೇ ಬಹುಮಾನ ಸೂಡಹಳೆ ಮನೆ ಅಜಿತ್ ರಾಜ್ ಶೆಟ್ಟರ್ನರ್ಲಿಗೆ.
ಆ
ಒಂದನೇ ಬಹುಮಾನದ ತೀರ್ಪು ಪಡೆಯನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನ ಎರಡನೇ ಗಿಡ ಏನಾರು ಬೈಂದೂರು ಮಹೇಶ್ ಪೂಜಾರ್.
ಹಾ ಆ
ಎರಡನೇ ಬಹುಮಾನದ ತೀರ್ಪು ಪಡೆಯನ ಸೂಡಹಳೆ ಮನೆ ಅನಂತರಾಜ್ ಶೆಟ್ಟರ್ನ ಎರಡನೇ ಗಿಡ ಏನಾರು ತೆಕ್ಕಟ್ಟೆ
ಹಾ
ಒಂದು ನಜೀರ್ ದೇವಾಡಿಗೆ ಎಂದು ಬರೀಲಿ ಗುಂಡು ಮಾರೆ.
ಸುಧೀರ್ ದೇವಾಡಿಗೆ.
ಸುಧೀರ್ ದೇವಾಡಿಗೆ.
ಕಾರ್ಯಕ್ರಮ ಒಂದು ಸನ್ಮಾನ ಕಾರ್ಯಕ್ರಮ ಅಲ್ಲ ಒಂದರಿಗೆ ಒಂದು ಇರುವತ್ತೆರಡು ವರ್ಷದ ಹುಡುಗಿ ಬಲ್ಲದ ಮಲ್ಲ ವಿಭಾಗದಲ್ಲಿ ಗಿಡತ್ತದ ಬಹುಮಾನ ಪಡೆದು ತನ್ನ ಊರುಡು.
ಕೊಡ್ತಾರೆ ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರನ ಒಂದನೇ ನಂಬರ್ದ ಬಲದ ಮಲ್ಲರ್ಲು.
ಆ ನಂದಳಿಕೆ ನಂದಳಿಕೆ ಶ್ರೀಕಾಂತ ಭಟ್ರ ಒಂದನೇ ನಂಬರ್ದ ಬಲ್ಲ ಮಲ್ಲರ್ಲು ಅಡವೆ ನಂದಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಹನ್ನೊಂದು ತೊಂಬತ್ತೊಂಬತ್ತು. ಬಲ್ಲಮಲ್ಲ ವಿಭಾಗದ ಒಂದನೇ ಬಹುಮಾನದ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರಿ ನಡುಮುಗೇರು ಕರುಣಾಕರ್ ಶೆಟ್ರನ ಮೆಮೋರಿಯಲ್ ತಿಕ್ಕನ ಒಂಜಿ ಪವನದ ಬಹುಮಾನ ಪಡೆಯಿನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಇಂಥ ದಿನ ತಲಪಾಡಿದ ಅರ ಊರುಡು ಕಂಬಳದ ಎರುಗಿಡತನ ಈ ಪೊರ್ತುದ ಈ ಬಹುಮಾನ ಪತ್ತೊಂಬತ್ತು ಈ ಸನ್ಮಾನ ಕಾರ್ಯಕ್ರಮ ಉಂಟು. ಅತಿ ಕಿರಿಯ ಪ್ರಾಯಡು ಅತಿ ಹಿರಿಯ ಸಾಧನೆ ಮಲ್ದನಾರು.
ಕೊಡ್ತಾರೆ ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರನ ಎರಡನೇ ನಂಬರ್ದ ಬಲದ ಮಲ್ಲರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ದ ಬಲ್ಲ ಮಲ್ಲರ್ಲು ಅಡವನಂದಿ ಕೂರ್ದ ಮುಪ್ಪತ್ತೊಂದನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟಡೆ ರಡ್ಡನೇ ಬಹುಮಾನ. ಎರಡನೇ ಬಹುಮಾನ ಪಡೆಯಿನ ನಂದಳಿಕೆ ಶ್ರೀಕಾಂತ ಭಟ್ರನ ಎರ್ಲಿನ ಗಿಡ ಏನಾರೆ ಕಾವೂರು ದೋಟ ಸುದರ್ಶನ್ ರೇ. ಚಪ್ಪಾಳೆ ತಟ್ಲೇಣ ಎಡ ಗಿಡ ಬೇರಾರ ಎಡತ್ತ ಕೈಡು ಬೆತ್ತ ಬರ್ತದೆ ಮಾತೋದರ ಗಿಡ ಹೊಡಣ್ಣ ಅದು ತಾಕತ್ಲ ಬೋಡು.
ಹಲೋ ಟೈಮಿಂಗ್ಸ್
ಓ ಹನ್ನೆರಡು ಇಪ್ಪತ್ತಾರು.
ಅಣ್ಣ ಬಲೆ ನಾಡ್ದ ಮಲಕಲ್.
ಈ ವರ್ಷದ ಮಂಗಳೂರದ ಕಂಬಳಡ್ಲ ನಂದಳಿಕೆ ಶ್ರೀಕಾಂತ ಭಟ್ರೆಗೆ ಎ ಬಿ ಬಹುಮಾನ ಆತನ. ಅಡವದ ಕಂಬಳಡ್ಲ ಎ ಬಿ ಬಹುಮಾನ ಆತನೆ.
ಹಲೋ
ಓ
ನಾವರ್ದ ಮಲ್ಲ ವಿಭಾಗದ ಇನ್ನಿತ ಕೊಟ್ಟೋಡು ಮುಪ್ಪ ಜೊತೆಯಲ್ಲೂ
ಅಲ್ಲೇ ಬೋಳಗುತ್ತು ಸತೀಶ್ ಒಂದನೇ ನಂಬರ್ ಕೋಟಿ ಕನ್ನಡ ಕಕ್ಕೆಪದ ಪೆರಂಗಾಲ್ ಕೃತಿಕ್ ಬಾಬು ವೆಂಕಪ್ಪ ಗೌಡರ್ನರ್ಲು ಕೋಟಿ ಕರತ್ತ ಕೋಟಿ ಕರತ್ತ ಬೋಳಗುತ್ತು ಸತೀಶ್ ಶೆಟ್ಟನ ಒಂದನೇ ನಂಬರ್ ದರ್ಲು ಹನ್ನೊಂದು ಎಂಬತ್ತ ಏಳು. ಮುಪ್ಪತ್ತೊಂದನೇ ವರ್ಷದ ಅರವನಂದಿ ಕುರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗಡೆ ಒಂದನೇ ಬಹುಮಾನ ಬೋಳದ ಗುತ್ತು ಸತೀಶ್ ಶೆಟ್ಟರ ಒಂದನೇ ನಂಬರ್ ದರ್ಲೆಗೆ.
ಎರಡನೇ ಬಹುಮಾನ ಚೆನ್ನೈ ಕರಡ್ಬತ್ರ ಕಕ್ಕೆಪದ ಬೆಂಗಾಲ್ ಕೃತಿಕ್ ಬಾಬು ವೆಂಕಪ್ಪಗೌಡರ್ನಲ್ಲಿಗೆ ಹನ್ನೊಂದು ಎಂಬತ್ತೇಳು ಹನ್ನೆರಡು ಅರವತ್ತು. ಒಂದನೇ ಬಹುಮಾನದ ಬೋಳಗುತ್ತು ಸತೀಶರ್ನ ಒಂದನೇ ನಂಬರ್ದಲ್ಲಿ ಗಿಡ ಏನಾರೆ ಬಾರಾಡಿ ನತೇಶರ್. ಎರಡನೇ ಬಹುಮಾನದ ಕಕ್ಕೆಪದ ಬೆಂಗಾಲ್ ಕೃತಿಕ್ ಬಾಬು ವೆಂಕಪ್ಪಗೌಡರಲ್ಲಿ ಗಿಡ ಏನಾರು ಕಕ್ಕೆಪದ ಬೆಂಗಾಲ್ ಕೃತಿಕ್ ಗೌಡರ್.
ಪಾರ್ನು ಎರ್ಲು ನಮ್ಮ ಇಲ್ಲಿ ಪ್ರಯತ್ನ
ಮುಂತಲೆ ಗಟ್ಟಿ ಮಲ್ತುತ್ತಲ್ಲ ಅಡಿಗೆ ಗಟ್ಟಿ ಮಲ್ತುತ್ತಲ್ಲ ಅಡಿಗೆಲ್ಲ.
ಕೊಡ್ತಾರೆ. ಸುರತ್ಕಲ್ ಪಾಂಚಜನ ಯೋಗೀಶ್ ಪೂಜಾರ್ನ ಒಂದನೇ ನಂಬರ್ದಲ್ಲೂ ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಕಲ್ಯಮಿತ ಬೆಟ್ಟು ಶ್ರೀಧರ ಪೂಜಾರ್ನ ಇರ್ಲು ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಕಲ್ಯಮಿತ್ತ ಬೆಟ್ಟು ಶ್ರೀಧರ ಪೂಜಾರ್ನ ಎರ್ಲೆಗೆ ಬಲ್ಲದ ಎಲ್ಲಿ ವಿಭಾಗದ ಮುಪ್ಪತ್ತೊಂದನೇ ವರ್ಷದ ಅಡವೆನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ. ಹನ್ನೆರಡು ಮೂವತ್ತೆಂಟು ಹದಿನಾಲ್ಕು ಸೊನ್ನೆ ಐದು. ಚೆನ್ನೈ ಕರೆಕ್ಟ್ ಬತ್ತನ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರ್ನ ಒಂದನೇ ನಂಬರ್ದಲ್ಲಿ ಬಲ್ಲದ ಎಲ್ಲಿ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಕಲ್ಯಮಿತ್ತ ಬಿಟ್ಟು ಶ್ರೀಧರ ಪೂಜಾರ್ನ ಎಲ್ಲ ಗಿಡ ಏನಾರೆ ಮಿಜಾರ ಶತ್ಪುರ ಶ್ರೀನಿವಾಸ ಗೌಡರು. ನಲ್ಪ ಗ್ರಾಮು ಬುಳ್ಳಿದ ಪದಕ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರ್ನ ಒಂದನೇ ನಂಬರ್ದ ಗಿಡ ಮಾಸ್ತಿಕಟ್ಟೆ ಸ್ವರೂಪಿರ್ ಇರುವ ಗ್ರಾಮದ ಬೊಳ್ಳಿದ ಪದಕ. ಹಲೋ ಅಡುವೆದ ಕಂಬಳಡು ವಿಶೇಷವಾದ ಇರ್ಲಿನ ಗಿಡದು ಒಂದನೇ ಎರಡನೇ ಬಹುಮಾನ ಪಡೆಯನ ಇರ್ಲಿನ
ಹಲೋ
ಚೆನ್ನೈ ಕರೆ ನಾರಾವಿದಾಗಲೆಗೆ ಕೋಟಿ ಕರೆ ಬೋಲಾರದಾಗಲೆಗೆ ಅದಪ್ಪಲಾಯ್ದ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಬೋಲಾರ ತ್ರಿಶಾಲ್ ಕೆ ಭೂಷಾರನಲ್ಲಿಗೆ ಮುಪ್ಪತ್ತೊಂದನೇ ವರ್ಷದ ಅಡವನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡ್ಡಬಲಾಯದ ವಿಭಾಗದ ಒಂದನೇ ಬಹುಮಾನ. ಹನ್ನೊಂದು ಎಂಬತ್ತು. ಚೆನ್ನೈ ಕರಡ್ಬತ್ತನ ನಾರಾವಿ ಯುವರಾಜ್ ಜೈನರನ್ನ ಅಡ್ಡಬಲಾಯದರ್ಲಿಗೆ ಮುಪ್ಪತ್ತೊಂದನೇ ವರ್ಷದ ಅಡವನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ಅಡ್ಡಬಲಾಯದ ವಿಭಾಗದ ರಡ್ಡನೇ ಬಹುಮಾನ. ಹನ್ನೆರಡು ನಲವತ್ತೊಂಬತ್ತು. ಒಂದನೇ ಬಹುಮಾನದ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರಳಿನ ಗಿಡ ಏನಾರೆ ಸಾವ್ಯ ಗಂಗಯ್ಯ ಪೂಜಾರ್. ಎರಡನೇ ಬಹುಮಾನದ ನಾರಾವಿ ಯುವರಾಜ್ ಜೈನರ ನೆರಳಿನ ಗಿಡ ಏನಾರೆ ಭಟ್ಕಳ ಹರೀಶರ್.
ಹಲೋ ನಾರ್ದ ಇಲ್ಲಿ ಫೈನಲ್ ಸ್ಪರ್ಧೆ.
ಓ ಓ ಅನ್ನ.
ಕೋಟಿಕರ ತೋಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರಿಗೆ. ಚೆನ್ನೈಕರ ಎರ್ಮಾಳ್ ಪುಚ್ಚೋಟು ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನರ್ಲೆಗ್. ಕೋಟಿಕರ ತೋಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರಿಗೆ. ಚೆನ್ನೈಕರ ಎರ್ಮಾಳ್ ಪುಚ್ಚೋಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ಗೆ. ನಾಯರ್ದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಚೆನ್ನಯ ಕರೆತ್ತ ಚೆನ್ನಯ ಕರೆತ್ತ ಎರ್ಮಾಳ್ ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕಯ್ಯ ಶೆಟ್ಟರ್ ನೆರ್ಲೆಗೆ. ಮುಪ್ಪತ್ತೊಂದನೇ ವರ್ಷದ ಅಡವನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಕೋಟಿ ಕರಡ್ ಬತ್ತನ ತೋಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರ ನೆರ್ಲೆಗೆ. ಮುಪ್ಪತ್ತೊಂದನೇ ವರ್ಷದ ಅಡವನಂದಿ ಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾವರದಲ್ಲಿ ವಿಭಾಗದ ರಡ್ಡನೇ ಬಹುಮಾನ. ಹನ್ನೆರಡು ಹದಿನಾಲ್ಕು ಹನ್ನೆರಡು ಇಪ್ಪತ್ತು ಪಾಯಿಂಟ್ ಜೀರೋ ಸಿಕ್ಸ್. ಎರ್ಮಾಳು ಮುಚ್ಚೋಟು ಬಿಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ದ ಒಂದನೇ ಬಹುಮಾನದ ಎಲ್ಲ ಗಿಡ ಏನಾರು ನಕ್ರೆ ಪವನ್ ಮಡಿವಾಳರೆ. ಎರಡನೇ ಬಹುಮಾನದ ತೊಡಾರ್ ಪಂಚಶಕ್ತಿ ಬಾರದಿಲ್ಲ ಶ್ಲೋಕ್ ರಂಜಿತ್ ಪೂಜಾರಿ ನೆರ್ಲ ಗಿಡ ಏನಾರು ಕಕ್ಕೆಪದ ಪೆರಂಗಾಲ್ ಕೃತಿಕ್ ಗೌಡರ್. ಬಹುಮಾನ ವಿಜೇತ.